ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಬಂಗ್ಲೆಗುಡ್ಡ ಸರ್ವೆಯನ್ನ SIT ಕೈಬಿಟ್ಟಿದೆ. ಇಲ್ಲಿ ಅರಣ್ಯ ಇಲಾಖೆಯ ದಾಖಲೆ ತರಿಸಿಕೊಂಡಂಥ SIT ಹಿಂದೆ ಮಾಡಿರ್ತಕ್ಕಂಥ ಸರ್ವೆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದೆ. ಅರಣ್ಯ ಇಲಾಖೆ ಈ ಹಿಂದೆ ಮಾಡಿರ್ತಕ್ಕಂಥ ಸರ್ವೆಯ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇದೆ. ಅದು ಮುಂದಿನ ಕ್ರಮ ಏನು ಅನ್ನೋದು ಇದೀಗ ಕುತೂಹಲ ಕೆರಳಿಸ್ತಾ ಇದೆ. ಇದಕ್ಕಿಂತ ಮುಂಚೆ ಏನಿತ್ತು ಅಂತ ಹೇಳಿದ್ರೆ, ಇವರು ಮತ್ತೆ ಅರಣ್ಯ ಇಲಾಖೆ ಬಳಿಯಲ್ಲಿ ಒಂದು ಸರ್ವೆಗೆ ಆದೇಶವನ್ನು ಮಾಡಿಕೊಂಡು ಅರಣ್ಯ ಇಲಾಖೆ ಮರಗಳ ಮಾಹಿತಿ ತೆಗೆದುಕೊಂಡು ಆನಂತರ ಅಲ್ಲಿ ಶವಗಳ ಪರಿಶೀಲನೆಗೆ ಹೊರಡ್ತಾ ಇತ್ತು ಅಂಥೇಳಿ. ಈಗ ಇದು ಹೊಸದಾಗಿ ಇದನ್ನು ಸರ್ವೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಿಂದೆನೇ ಸರ್ವೆ ಮಾಡಿರ್ತಕ್ಕಂಥ ದಾಖಲೆ ಇರುತ್ತೆ, ಅದರಲ್ಲಿ ಯಾವ್ಯಾವ ಮರ ಗಿಡಗಳು ಎಲ್ಲೆಲ್ಲಿವೆ ಏನು ಕತೆ ಅಂತ ಗೊತ್ತಾಗುತ್ತೆ. ಅದರ ಆಧಾರದ ಮೇಲೆ ನಾವು ತನಿಖೆ ಮಾಡ್ಕೊಳ್ತೀವಪ್ಪ ಅಂತೇಳಿ ಹೇಳಿರೋದು ಒಂದು ರೀತಿಯಲ್ಲಿ ಇದು ಭಾರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನೇತ್ರಾವತಿ ನದಿ ತೀರದ ಕೇಸ್ ತನಿಖೆ ವಿಳಂಬ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ವಿರುದ್ಧವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿಗೆ ಏನು ಬೇಕಾಗಿದೆ ಇದರಲ್ಲಿ? ಒಂದು ಕಡೆ Dharmasthala ಚಲೋ ಅಂತ ಇವರೇ ಅಂತಾರೆ, ಮತ್ತೊಂದು ಕಡೆ ಸೌಜನ್ಯ ಮನೆಗೆ ಇವರೇ ಹೋಗ್ತಾರೆ. Dharmasthala ಚಲೋಕ್ಕೆ ಹೋಗೋದು ಇವರೇ, ಸೌಜನ್ಯ ಅವರ ಮನೆಗೆ ಹೋಗೋದು ಇವರೇ. ರಾಶಿ ರಾಶಿ ಬುರುಡೆ ಸಿಕ್ಕಿದೆ ಅಂತ ಸೌಜನ್ಯ ಮನೆಯವರೇ ಹೇಳ್ತಾ ಇದ್ದಾರೆ. ಇದಕ್ಕೀಗ ಬಿಜೆಪಿ ನಾಯಕರು ಏನು ಹೇಳ್ತಾರೆ? ಸೌಜನ್ಯ ಅವರ ಮಾವ ವಿಠಲಗೌಡನೇ ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಬುರುಡೆಗಳು ಸಿಕ್ಕಿದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಇದೇ ಸೌಜನ್ಯ ಅವರ ಮನೆಗೆ ಹೋಗಿದ್ದಂಥ ಬಿಜೆಪಿಯವರು ಈಗೇನಾದರೂ ಮಾತಾಡಬೇಕಲ್ಲ ಇದ್ರ ಬಗ್ಗೆ. Dharmasthala ಚಲೋಕ್ಕೆ ಹೋಗೋದು ಇವರೇ, ಸೌಜನ್ಯ ಮನೆಗೆ ಹೋಗೋದು ಇವರೇ, ಅವರ ಮಾವ ನೋಡಿದ್ರೆ, ಸೌಜನ್ಯ ಅವರ ಮಾವ ನೋಡಿದ್ರೆ ರಾಶಿ ರಾಶಿ ಬುರುಡೆಗಳು ಸಿಕ್ತು ಅಂತ ಹೇಳ್ತಿರೋದು ಅವರೇ. ಇದ್ರ ಬಗ್ಗೆ ಸ್ಟ್ಯಾಂಡ್ ಬೇಕಲ್ಲ ಬಿಜೆಪಿಯವ್ರದ್ದೇನು ಹೇಳಿ ನೋಡೋಣ. ಇವರ ಒಂದೇ ಒಂದು ಹೋರಾಟ ತಾರ್ಕಿಕ ಅಂತ್ಯವನ್ನು ಕಂಡಿದೆಯಾ? ತಲೆ ಕಡೀರಿ, ತೊಡೆ ಮುರಿದು ಬಿಡಿ ಅಂಥೇಳಿ ಸಿ.ಟಿ. ರವಿ ಹೇಳ್ತಾರೆ. ಅವರ ಮಕ್ಕಳಿಗೆ ಇದೇ ರೀತಿಯಲ್ಲಿ ಯಾರಾದರೂ ತಲೆ ಕಡಿದು ಬಿಡು, ತೊಡೆ ಮುರಿದು ಬಿಡು ಅಂತ ಹೇಳಿದ್ದಾರೆ ಇವರು. ತಮ್ಮ ಮಕ್ಕಳನ್ನು ಬಿಟ್ಟುಬಿಟ್ಟು ಬಡವರ ಮಕ್ಕಳನ್ನು ಒಂದು ರೀತಿಯಲ್ಲಿ ಅವರಿಗೆ ಉತ್ತೇಜನ ಕೊಡೋದು, ಅವರನ್ನು ಪ್ರಚೋದನೆಗೆ ಒಳಪಡಿಸೋದು, ಇದೇ ಬಿಜೆಪಿ ನಾಯಕರ ಕೆಲಸ ಅಂತ ಹೇಳಿ Priyank Kharge ವಾಗ್ದಾಳಿ ಮಾಡಿದ್ದಾರೆ.
BJPಯವರಿಗೆ ಏನು ಬೇಕು? ಅವರಲ್ಲೇ ಗೊಂದಲ ಇದೆ. Dharmasthala ಚಲೋ ಯಾರಿಗೋಸ್ಕರ ಮಾಡಿದ್ರು ಸರ್? ಯಾರಿಗೋಸ್ಕರ ಮಾಡಿದ್ರು? Dharmasthala ಕ್ಕೆ ಅಪಪ್ರಚಾರ ಬರೀತಾ ಇದೆ ಅಂತ ಮಾಡಿದ್ರು. ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಸೌಜನ್ಯ ಮನೆಯಲ್ಲಿ ಏನಾಯಿತು? ಯಾರ ಮೇಲೆ ಅಪವಾದನೆ ಬಿತ್ತು? ಆಮೇಲೆ ಮತ್ತೆ ಹೊರಗಡೆ ಬಂದು ಅವರು ಏನಾದರೂ ಸುಪ್ರೀಂ ಕೋರ್ಟಿಗೆ ಹೋಗಿ CBI ಕೇಸನ್ನು ಮರುಚಾಲನೆಗೆ ಜೀವ ನೀಡಬೇಕು ಅಂದರೆ ಸಹಕಾರ ಮಾಡಿಸ್ತೀವಿ ಅದು ಅದು ಯಾರ ವಿರುದ್ಧ, ಇದು ಯಾರ ವಿರುದ್ಧ? ಏನು ಕಾಮನ್ ಸೆನ್ಸ್ ಇದೆಯಾ ಇವರಿಗೆ? ಈಗ ಯಾರ ಮನೆಗೆ ಹೋಗಿದ್ರು ಆ ವ್ಯಕ್ತಿನೇ ಹೇಳ್ತಾರಲ್ಲ, ಅಲ್ಲಿ ರಾಶಿ ರಾಶಿ ಬುರುಡೆ ಸಿಕ್ಕಿದೆ, ಅದು ಸಿಕ್ಕಿದೆ ಅಂತ. ಇವಾಗ BJP ಏನು ಹೇಳ್ತಾರೆ? Dharmasthala ಚಲೋ 4 ದಿನ, ಚಾಮುಂಡೇಶ್ವರಿ ಚಲೋ 4 ದಿನ, ಇದು ಮದ್ದೂರು ಚಲೋ 2 ದಿನ, ಮುಗೀತು. ಇಷ್ಟೇನಾ ಇವ್ರದ್ದು?
ಏನು ಇವ್ರ ನೀತಿ ಏನಿದೆ ಹೇಳಿ? ಮಳೆ ಬಂದಿದೆ, ಬೆಳೆ ಹಾನಿ ಆಗಿದೆ, NDRF ನಾನ್ ಸರಿಪಡಿಸ್ರಪ್ಪ ಅಂತ ಹೋಗಿ ಮೋದಿಯವ್ರ ಹತ್ರ, ಶಾ ಅವ್ರ ಹತ್ರ ಕೇಳೋದು ಬಿಟ್ಟು ಇದು ಹೋಗ್ಬಿಟ್ಟು ಈ ಆ ಚಲೋ ಈ ಚಲೋ ಅಷ್ಟೇ. ಏನು BJP ಅವ್ರು ಆಡ್ತಾ ಇರೋ ಭಾಷೆ? ಅಲ್ಲಿ ಹೋಗ್ಬಿಟ್ಟು ಏನೋ ತಲೆ ಕಡೀರಿ ತೊಡೆ ಮುರಿಯಿರಿ ಅಂತೆ, ನಾವು ಇದು ಮಾಡ್ತೀವಿ. ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಸರ್ ತಮ್ಮ ಮುಖಾಂತರ BJP ನಾಯಕರಿಗೆ, ಹಿಂಗೆ ಅವರು ಡೈನಿಂಗ್ ಟೇಬಲ್ನಲ್ಲಿ ಕೂತಿ ಊಟ ಮಾಡ್ತಾ ಇರ್ತಾರಲ್ಲ ಅವ್ರ ಮಕ್ಕಳ ಜೊತೆ, ಅವಾಗ ಯಾವತ್ತನ CT Ravi ಅವ್ರು ಇರ್ಬೋದು, ಅವ್ರವ್ರ BJP ನಾಯಕರವರು ಅವ್ರ ಮಕ್ಳಿಗೆ ಹೇಳಿ.